ಸಕ್ಕಿಯ ಮಗನೇ, ನಿನ್ನ ತಂಗಿಯನ್ನು ನನಗೆ ಕೊಡುತ್ತೇನೆಂದು ಹೇಳಿ ನಂತರ ನನಗಾಗದವರ ಮಾತು ಕೇಳಿ ಬೆಂಗಳೂರು ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನಿಗೆ ದಾರ ಎರೆದು ಕೊಟ್ಟಿಯಲ್ಲ. ಏನಾಯಿತು ನಿನ್ನ ತಂಗಿಯ ಸಂಸಾರ? ಮದುವೆಯಾದ ಪ್ರಥಮ ರಾತ್ರಿಯಲ್ಲೇ ನಿನ್ನ ತಂಗಿಯ ಗಂಡ ಜಗನ್ನಾಥನನ್ನು ಕೊಲೆ ಮಾಡಿ ಈ ಜಗತ್ತಿನಿಂದಲೇ ಕಳುಹಿಸಿ ಬ್ಯಾಂಕ್ ಲೂಟಿ ಮಾಡಿಕೊಂಡು ಬಂದಿರುವೆ. ಹೇಗಿದೆ ನಾಗರಾಜನ ಕಾರಸ್ಥಾನ? ಸುವರ್ಣ ಬಂಗಾರದಂತ ಹೆಣ್ಣು, ಹೆಣ್ಣಿಗೆ ತಕ್ಕಂತ ರೂಪ, ತುಂಬಿ ನಿಂತಿರುವ ಅವಳ ರೂಪ ರಂಬೆ ಊರ್ವಶರನ್ನೇ ನಾಚಿಸುವಂತಿದೆ. ಹೇಗಾದರೂ ಮಾಡಿ ಆ ಹೆಣ್ಣಿನ ಸವಿ ನಾನು ಉಣ್ಣಲೇಬೇಕು. ದಯಾನಂದನ ತಮ್ಮ ಸೋಮಶೇಖರ್ ಮೈಸೂರಿನಿಂದ ಬಂದಿದ್ದಾನೆ. ಅವನಿಗೆ ಭೇಟಿಯಾದರಾಯಿತು, ಅವಳ ತಂಗಿಯ ವಿಷಯ ತಾನಾಗಿಯೇ ತೆಗೆಯುತ್ತಾನೆ. ಆಗ ನಾನು ವರದಕ್ಷಿಣೆ ಇಲ್ಲದೆ ಮದುವೆಯಾಗುವುದಾಗಿ ಹೇಳಿ ನಂತರ ಮದುವೆಯಾದ ಮರುದಿನವೇ ನನ್ನ ಕಾರಸ್ಥಾನದಿಂದ ಅವರ ಆಸ್ತಿಯನ್ನು ಎತ್ತಿ ಹಾಕಿ ಅಣ್ಣ ತಮ್ಮಂದರನ್ನು ಭಿಕಾರಿ ಮಾಡಿ ಬೀದಿ ಬೀದಿ ಭಿಕ್ಷೆ ಬೇಡಲು ಹಚ್ಚಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ನಾನು ನಂಬಿದರೆ ನಾಗರಾಜ,
ಕಣ್ಣಿಟ್ಟರೆ ಕಾಮುಕ, ಕೆರಳಿದರೆ ಕಟ ಸರ್ಪ.
ಹಲೋ ನಾಗರಾಜ್,
ಹಲೋ ಸೋಮು, ಹೇಗಿದೆ? ಯಾವಾಗ ಬಂದೆ ಮೈಸೂರಿನಿಂದ? ಹೇಗೆ ಸಾಗಿದೆ ನಿನ್ನ ವಿದ್ಯಾಭ್ಯಾಸ? ಎಲ್ಲ ಚೆನ್ನಾಗಿದೆ ತಾನೆ?
ದೇವರ ದಯದಿಂದ MD ಪದವಿ ಪಡೆದು ಬಂದಿರುವೆ. ಆದರೆ ಎಲ್ಲ ಚೆನ್ನಾಗಿದ್ದೀನಿ. ಆದರೆ
ಸಂತೋಷದ ಸಾಗರಕ್ಕೆ ಆದರೆ ಎಂಬ ಕಷ್ಟದ ಕಟ್ಟಡವನ್ನೇಕೆ ಕಟ್ಟಿದೆ?
ನನ್ನ ತಂಗಿ ಸುವರ್ಣ ಯೌವನದ ವಯಸ್ಸಿನಲ್ಲಿ ವಿಧವೆಯಾಗಿ ನರಕ ಜೀವನನೇ ಸಾಗಿಸುತ್ತಿದ್ದಳು.
ಹೌದು, ನಾನು ವಿಷಯ ಕೇಳಿದ್ದೇನೆ. ಪಾಪ ದೇವರ ಒಳಗೆ ಈ ರೀತಿ ದ್ರೋಹ ಬಗೆಯಬಾರದಿತ್ತು. ಇಂದಿನದನ್ನು ಮರೆತು ಮುಂದಿನ ಬಾಳು ಹಸುರು ಮಾಡಿಕೊಳ್ಳುವುದೇ ಉತ್ತಮ.
ಅಂದರೆ ಆ ಜನ್ಮ ಪರ್ಯಂತರ ಹಿರಿಯಾಗಿ ಬಾಳಬೇಕೆ?
20ನೇ ಶತಮಾನದ ಕಲಿವಿಸಿದ ಈ ಸುಧಾರಿಸಿದ ಕಲಿಯುಗದಲ್ಲಿ ಅವಳಿಗೊಂದು ಒಳ್ಳೆಯ ವರ ಶೋಧಿಸಿ ನಾನು ಮದುವೆ ಮಾಡಬೇಕೆನ್ನೋದೇ ನನ್ನ ಆಸೆ.
ನೋಡು ಸೋಮು, ವರಹಾದಂತ ವರಬಿತ್ತವರ ಮನೆಗೆ ಬಂಗಾರದಂತ ಹೆಣ್ಣು ಮಕ್ಕಳನ್ನು ಕರೆದೋಗಿ ತೋರಿಸಿ, ಹೆಣ್ಣು ಮಕ್ಕಳ ತಂದೆ ತಾಯಿಗಳು 50,000 ರೂಪಾಯಿ ಬೆಳ್ಳಿ ಬಂಗಾರ ಚಿನ್ನಾಭರಣಗಳು ಕೊಡುತ್ತೇನೆಂದರು ಒಲ್ಲೆ ಎನ್ನುವ ಇಂದಿನ ಕಾಲದಲ್ಲಿ ನಿನ್ನ ತಂಗಿಯ ಮದುವೆಯಾಗುವುದೆಂದರೆ ರಂಡೆಯರ ಮದುವೆಗೆ ಹೋದವರು ಉಂಡು ಬಂದಂತೆ.
ನಾಗರಾಜ್, ಅರ್ಥವಾಯ್ತು ನೀನು ಆಡಿದ ಮಾತುಗಳನ್ನು. ಸರ್ಕಾರ ವರದಕ್ಷಿಣೆ ತೆಗೆದುಕೊಳ್ಳಬಾರದೆಂದು ಕಾನೂನು ಕಡ್ಡಾಯ ಮಾಡಿದರು. ಆ ಕಾನೂನನ್ನೇ ಉಲ್ಲಂಘಿಸಿ ಸಿಕ್ಕಾಪಟ್ಟೆ ಹೆಣ್ಣು ಹೆತ್ತರ ವರದಕ್ಷಿಣೆ ಪಡೆಯುವುದರಿಂದ ಪ್ರತಿನಿತ್ಯ ಕೇಳಿ ಬರ್ತದೆ ಹೆಣ್ಣಿನ ಶೋಷಣೆ ಕೂಗು. ಸಿಕ್ಕಾಪಟ್ಟೆ ವರದಕ್ಷಿಣೆ ಪಡೆದು ತಮ್ಮನ್ನೇ ತಾವು ಮಾಡಿಕೊಳ್ಳಲು ಎಷ್ಟಿದ್ದಾರೆ ಈ ಜಗದಲ್ಲಿ? ಹೆಣ್ಣಿನ ಬಾಳು ಹೇಳುತ್ತಿರುವುದಾಗಿದೆ. ಏನು ಮಾಡುದು ನಾಗರಾಜ್? ನನ್ನ ತಂಗಿ ಮುಖ ನೋಡಿದ ಕೂಡಲೇ ನನಗೆ ಅರ್ಥವಾಗುತ್ತದೆ, ಅವಳಿಗೆ ಬೇಕಾದಷ್ಟು ವರದಕ್ಷಿಣೆ ಕೊಟ್ಟು ವರೋಪಚಾರ ಕೊಟ್ಟು ಮದುವೆ ಮಾಡಬೇಕೆಂದು. ಹೋಗಲಿ, ಏನು ನಿನ್ನ ಉದ್ಯೋಗ ಈಗ?
ಉದ್ಯೋಗಕ್ಕಾಗಿ ಅಲೆಯಲೆದು ಸಾಕಾಯಿತು. ಈಗ ನಾನೇ ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕೆಂದಿರುವೆ. ನೀನೇ ನೌಕರಿ ಮಾಡಬೇಕೆಂದಿರುವೆ ತಾನೇ?
ನೌಕರಿ, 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 ನೌಕರಿ ಎಂಬ ಮೂರು ಅಕ್ಷರದ ಲಂಚದ ಮೇಲೆ ನಿಂತಿದೆ ನಾಗರಾಜ್. ಒಬ್ಬ ಸರ್ಕಾರ ಚಿಕ್ಕ ಪೀನಿಂದ ಹಿಡ್ಕೊಂಡು ದೊಡ್ಡ ಅಧಿಕಾರಿಗಳಿಗೆ ಲಂಚ ಬಿಡ್ತಿದ್ದಾರೆ. ಅಂದರೆ ನಮ್ಮ ಹತ್ರಕ್ಕೆ ನೌಕರಿ ಸಿಗುವುದು ಕಷ್ಟ. ನೌಕರಿ ಸಿಗಬೇಕಾದ್ರೆ ಹಣ ಇರಬೇಕು, ಇಲ್ಲಾಂದ್ರೆ ವಸೂಲಿ ಇರಬೇಕು, ಇಲ್ಲಾಂದ್ರೆ ತಳ ಜಾತಿ ಇರಬೇಕು, ಅಂತವರಿಗೆ ನೌಕರಿ ಸಿಗ್ತದೆ. ನಾನು PSI ನೌಕರಿಗೆ ಪ್ರಯತ್ನ ಮಾಡ್ತಿದ್ದೀನಿ. ಮುಂದೆ ದೇವರ ಇಚ್ಛೆ ಇದ್ದಂತೆ ಆಗಲಿ.
ನೋಡು ಸೋಮು, ನೀನು ಅನ್ಯತಾ ಭಾವಿಸದಿದ್ದಲ್ಲಿ ನನ್ನದೊಂದು ಮಾತು. ನೀನು ಒಪ್ಪುವುದಾದರೆ ನಿನ್ನ ತಂಗಿಯನ್ನು ಮದುವೆ ಮಾಡಿಕೊಳ್ಳಲು ನಾನು ತಯಾರಿದ್ದೇನೆ.
ನೋಡು ನಾಗರಾಜ್, ಮನೆಯಲ್ಲಿ ನನಗೆ ದೇವರಂತೆ ಹಿರಿಯ ಅಣ್ಣನಿದ್ದಾನೆ. ಅವನಿಗೆ ವಿಚಾರಿಸಿ ಮತ್ತೊಮ್ಮೆ ಭೇಟಿಯಾದಾಗ ವಿಷಯ ತಿಳಿಸ್ತೀನಿ.
ನೋಡು, ಆದಷ್ಟು ವಿಚಾರಿಸಿ ಬೇಗ ಹೇಳು. ನಾನು ಹೋಗಿ ಬರ್ತೇನೆ. ಗುಡ್ ಬಾಯ್.
ದೇವ ಶರಣಬಸವೇಶ, ಆದಷ್ಟು ನನ್ನ ತಂಗಿಯ ಲಗ್ನ ಬೇಗ ಮಾಡಪ್ಪ ತಂದೆ.